ಆತ್ಮೀಯ ಸ್ನೇಹಿತರೆ, ಬೋರ್ವೆಲ್ ರೀಚಾರ್ಜ್ಗೆ ಈಗಾಗಲೇ ಗುಂಡಿ ಹೊಡಿತಾ ಇದ್ವಿ, ನೋಡ್ತಾ ಇದ್ದೀರಾ. ಬೋರ್ವೆಲ್ ರೀಚಾರ್ಜ್ಗೆ ಗುಂಡಿನ ಯಾವ ರೀತಿ ಹೊಡಿತಾ ಇದ್ವಿ ಅಂತ. ಆ ಕಡೆ ಒಂದು ಐದು, ಈ ಕಡೆ ಒಂದು ಐದು, ಈ ಕಡೆ ಇದೆ. ಟೋಟಲ್ ಸ್ಕ್ವೇರ್ ಫೀಟ್ 10 ಫೀಟ್ ಇದೆ ಸುತ್ತಳತೆ. ಕೃಷಿ ಹೊಂಡ ಯಾವ ರೀತಿ ಗುಂಡಿ ಹೊಡೆಯೋದು ಅಂತ ಕಾಣ್ತಾ ಇದೆ. ಈಗಾಗಲೇ ಅಲ್ಲಿ ನೀರು ಬಸಿತಾ ಇದೆ ತುಂಬಾ. ನೋಡ್ತಿದ್ದಾರೆ ಸ್ನೇಹಿತರೆ, ಈಗಾಗಲೇ ನೀವು ಯಾವ ರೀತಿ ಕೃಷಿ ಹೊಂಡ ಹೊಡೆಯೋದು ಗುಂಡಿಗಳೆಲ್ಲ ಅಂತ ನೋಡಿ. ಈ ಥರ ರೀಚಾರ್ಜ್ ಬಿಟ್ಟು ಮೊದಲು ಮಾಡ್ಕೋಬೇಕಾಗುತ್ತೆ. ಸರಿ ಸುಮಾರು ಒಂದು 10 ಅಡಿ ಅಳತೆ ಲೆಕ್ಕಾಚಾರಕ್ಕೆ. ನೋಡಿ ಯಾವ ರೀತಿ ಅಂತ, ಯಾವ ರೀತಿ ನೀರು ಈಗಾಗಲೇ ನಿಂತಿದೆ ಅಂತ ನಮ್ಗೆ ಗೊತ್ತಾಗ್ತದೆ ನಿಮಗೆ. ಈ ಥರ ತೂತ ತೂತ ಮಾಡಿ ಮೆಸ್ ಹಾಕಿದ್ರೆ ಬೋರ್ವೆಲ್ಗಳು ತುಂಬ ಚೆನ್ನಾಗಿ ರೀಚಾರ್ಜ್ ಆಗ್ತವೆ. ನೋಡಿ ಯಾವ ರೀತಿ ಜಲ್ಲಿ ಜಲ್ಲಿ ತುಂಬ್ತಾ ಇದೆ ಅಂತ ಈಗಾಗಲೇ ಮೆಸ್ ಹೊಡೆದು ಕಾಣ್ತಾ ಇದೆ ನಿಮ್ಮ ಕಣ್ಣಿಗೆ. ಈಗಾಗಲೇ ಒಂದು ಬೋರ್ವೆಲ್ ರೀಚಾರ್ಜು ಸ್ಟಾರ್ಟ್ ಆಗಿದೆ. ಇದಾಗಲೇ ಜಲ್ಲಿ ತುಂಬ ಪ್ರಕ್ರಿಯೆ ಎಲ್ಲ ಮುಗಿದಿದೆ. ಎಲ್ಲ 40 mm ಮಿಕ್ಸ್ ಹೊಡೆದ್ಬಿಟ್ಟಿದ್ವಿ, ಎಲ್ಲ ಮಿಕ್ಸ್ ಆಗಿರೋದು ಕಾರಣ. ನೋಡಿ, ಇದೇ ರೀತಿ ನೀವು ಬೋರ್ವೆಲ್ ರೀಚಾರ್ಜ್ ಮಾಡ್ಕೊಂಡ್ರೆ ತುಂಬ ಅನುಕೂಲ ರೈತರು. ಒಬ್ಬ ರೈತಂಗೆ ಏನಾಗಿರ್ಬೇಕಂದ್ರೆ ಬೋರ್ವೆಲ್ ಹಾಕ್ಸೋದಕ್ಕೆ ಮುಖ್ಯ ಅಲ್ಲ, ಬೋರ್ವೆಲ್ ರೀಚಾರ್ಜ್ ಮಾಡೋದು ಇನ್ನೂ ಅತ್ಯುತ್ತಮ ಮುಖ್ಯ ಅಂತ ಈ ಮೂಲಕ ತಿಳಿ ಹೇಳೋಕ್ಕೆ ಇಷ್ಟಪಡ್ತೀವಿ. ಇದು scientific method borewell recharge very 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 important for agriculture peoples. ನೋಡಿ ಯಾವ ರೀತಿ ನೀರು ಹಿಡಿತಾ ಇದೆ, ಕಣ್ಣಿಗೆ ಕೇಳಿಸ್ತಾ ಇದೆ ನಿಮ್ಮ ಸೌಂಡು. Thank you ಸ್ನೇಹಿತರೆ, ಮತ್ತೊಮ್ಮೆ ಇದೇ ರೀತಿ ಪೂರ್ತಿ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ರೈತರಿಗೆ ಈ ಮುಖಾಂತರ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ ರೈತರೆ. ನಮಸ್ಕಾರ ಸ್ನೇಹಿತರೆ, Natural farm Sira ತಮಗೆಲ್ಲರಿಗೂ ಆದರದ ಸ್ವಾಗತ. ನೀವು ನೋಡ್ತಾ ಇದ್ದೀರಾ borewell recharge point. Borewell recharge ಪ್ರಕ್ರಿಯೆ ಈಗಾಗಲೇ ಪೂರ್ಣಗೊಂಡಿದೆ. ನೋಡಿ ಯಾವ ರೀತಿ ಅಂತ. ಈ ಥರ ಬೋರ್ವೆಲ್ ರೀಚಾರ್ಜು ಮಾಡ್ಕೊಂಡು ತುಂಬ ಅನುಕೂಲ ಆಗುತ್ತೆ ರೈತರಿಗೆ. ಇಲ್ಲೇ ನಮ್ಮದೇ ಕೃಷಿ ಹೊಂಡ ಇದೆ, ಕೆರೆ ಪಕ್ಕದಲ್ಲಿ ನೀರು ಬರ್ತದೆ. ಸರಿ ಸುಮಾರು ಇದರ ಖರ್ಚು ಬಂದು ಒಂದು ಬೋರ್ವೆಲ್ಗೆ 50,000 ರೂಗಳಾಗಿದೆ ಒಟ್ಟು ವೆಚ್ಚ. ಟೋಟಲ್ ಎರಡು ಬೋರ್ವೆಲ್ಲಿಂದ ಸರಿಸುಮಾರು 1 ಲಕ್ಷ ವೆಚ್ಚವಾಗಿದೆ. ಈ ಥರ ಬೋರ್ವೆಲ್ ರೀಚಾರ್ಜ್ ಮಾಡಿಕೊಂಡ್ರೆ ಸರಿ ಸುಮಾರು ಒಂದು 50,000 ಖರ್ಚು ಮಾಡಿಕೊಂಡು ಕೂಡ ಅನಾನುಕೂಲ ಏನಾಗಲ್ಲ, ಅನುಕೂಲನೇ ಆಗುತ್ತೆ. ಲೈಫ್ ಟೈಮು ನೀರು ಚಾಲ್ತಿಯಲ್ಲಿರುತ್ತೆ. ನೋಡಿ, ಇದು ಎರಡನೇ ಬೋರ್ವೆಲ್ ನಮ್ಮದು. ನೋಡಿ ಯಾವ ರೀತಿ ರೀಚಾರ್ಜ್ ಆಗಿದೆ ಅಂತ. ಇಲ್ಲಿ ಫೇಸ್ ಇದು ಹಾಕಿದ್ವಿ, ಶೀಟ್ರ್ ವ್ಯವಸ್ಥೆ. ಸೊ ಇಲ್ಲಿ ನೀರು ಸೋಸ್ಕೊಂಡು ಈ ಕೆರೆಗೆ ಬರೋ ನೀರು ತುಂಬಿದ ನಂತರ ಇಲ್ಲಿ ಬರ್ತದೆ. ಅಥವಾ ಕೆರೆಗೆ ಹೋಗ್ಬೇಕಾದ್ರೂ ಕೂಡ ಈ ಕಡೆ ಹೋಗ್ಬೇಕಾದ್ರೂ ಕೂಡ ಇಲ್ಲಿ ಬಂದು ಈ ಕಡೆನೂ ಹೋಗುತ್ತೆ. ಎರಡು ರೀತಿಯ ಅನುಕೂಲಗಳು. ಈ ಥರ ಮಾಡಿಕೊಂಡ್ರೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಯಾವತ್ತಲ್ಲಿ ಒಂದು ಬೋರ್ವೆಲ್ ಎಕ್ಸ್ಟ್ರಾ ಕೊಡ್ಸೋದ್ರ ಬದಲು ಒಂದು ರೀಚಾರ್ಜ್ ಪಾಯಿಂಟ್ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು ರೈತಾಪಿ ವರ್ಗದವ್ರಿಗೆ. ಸೊ ನೀವು ಇದೇ ಥರ ಇಂಗು ಗುಂಡಿಯನ್ನು ಮಾಡಿಕೊಂಡ್ರೆ ತುಂಬ ಅನುಕೂಲ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬಗ್ಗೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ವಿಶ್ವಾಸ್ ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ದೇವರಾಜ್ ರೆಡ್ಡಿ ಸರ್ ವಿಡಿಯೋ ನೋಡ್ಕೊಂಡು ನಾವು ಈ ಥರ ಮಾಡ್ಕೊಂಡಿರೋದು. ನೋಡಿ ನಮ್ಮ ಕೃಷಿ ಹೊಂಡ ಯಾವ ರೀತಿ ಇದೆ ಅಂತ. ಸ್ನೇಹಿತರೆ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Natural farm Sira ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you ಸ್ನೇಹಿತರೆ, ಧನ್ಯವಾದಗಳು. ಮತ್ತೆ ಸಿಗೋಣ. Thank you so much.